ಸ್ನೇಹಿತರೆ ನಮಸ್ಕಾರ. ನೀವು ಸಹ ಹತ್ತೇ ದಿನಗಳಲ್ಲಿ ನಾಲ್ಕು ಕೆಜಿಗಿಂತ ಹೆಚ್ಚಿನ ತೂಕವನ್ನು ಕರಾರುವಕ್ಕಾಗಿ ಸರಿಯಾಗಿ ಮತ್ತು ಸಂಪೂರ್ಣವಾದ ಪದ್ಧತಿಯಲ್ಲಿ ಇಳಿಸಬೇಕೆಂದು ಬಯಸುತ್ತೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ನ ಹನ್ನೊಂದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ಈ ವಿಡಿಯೋವನ್ನು ಮಾಡುವುದಕ್ಕೋಸ್ಕರ ನಾನು ಹತ್ತು ದಿನಗಳ ಉಪವಾಸ ಕ್ರಮವನ್ನು ಪದ್ಧತಿ ಸೇರಿ ಮಾಡಿದೆನು. ಈ ಹತ್ತು ದಿನದಲ್ಲಿ ನಾನು ನಾಲ್ಕು ಕೆಜಿ ಇನ್ನೂರು ಗ್ರಾಮ್ ತೂಕ ಇಳಿಕೆ ಮಾಡಿರುವೆನು ಹಾಗೂ ಅದಕ್ಕೆ ಸಂಬಂಧಿಸಿದ ಫೋಟೋಗಳನ್ನು ತಮಗಾಗಿ ಈ ವಿಡಿಯೋದಲ್ಲಿ ಹಾಕುತ್ತಿರುವೆ. ಪ್ರತಿ ಫೋಟೋದಲ್ಲಿ ಅವತ್ತಿನ ತಾರೀಕು ಮತ್ತು ಸಮಯ ಎರಡನ್ನು ಪ್ರಿಂಟ್ ಆಗಿ ಬಂದಿರುವುದರಿಂದ ಅದನ್ನು ಹೋಲಿಸಿ ನೋಡಲು ಅನುಕೂಲವಾಗುತ್ತದೆ. ನಿಮಗೆ ಈ ಉಪವಾಸದ ಕ್ರಮವನ್ನು ಸಂಪೂರ್ಣವಾಗಿ ಸದುಪಯೋಗ ಆಗಬೇಕಿದ್ದಲ್ಲಿ ಈ ವಿಡಿಯೋವನ್ನು ನೀವು ಸಹ ಪೂರಾ ವೀಕ್ಷಿಸಿರಿ ಮತ್ತು ಇದರಲ್ಲಿ ತಿಳಿಸಿರುವ ಕ್ರಮಗಳನ್ನು, ಪದ್ಧತಿಗಳನ್ನು ಸರಿಯಾಗಿ ಅನುಸರಿಸಿರಿ. ನೀವು ಮೊತ್ತ ಮೊದಲು ಉಪವಾಸದ ಬಗೆಗೆ ನಿಮ್ಮ ಮನದಲ್ಲಿ ಯಾವುದೇ ಭಯ ಅಥವಾ ಕೀಳರಿಮೆ ಇಟ್ಟುಕೊಳ್ಳದಿರಿ. ಮೊದಲನೇ ಬಾರಿ ಉಪವಾಸ ಮಾಡುವಾಗ ಮೊದಲನೇ ಎರಡು ದಿನಗಳು ಮಾತ್ರ ನಾವು ಏನನ್ನಾದರೂ ತಿನ್ನಬೇಕು ಎಂಬ ಹೆಬ್ಬಯಕೆ ಅನ್ನಿಸಿದರು ಅದನ್ನು ನಾವು ನಮ್ಮ ಮನೋಬಲ ಗಟ್ಟಿಯಾಗಿರಿಸಿಕೊಳ್ಳುವಂತೆ ಧೈರ್ಯ ಮಾಡಿದರೆ ಆ ಮನದಾಸೆಯನ್ನು ದೂರ ಮಾಡಿ ಧೈರ್ಯದಿಂದ ಉಪವಾಸ ಕ್ರಮವನ್ನು ಮುಂದುವರಿಸಬಹುದು. ಯಾವುದೇ ರೀತಿಯ ಹಸಿವೆ ನಿಶಕ್ತಿ ಈ ಪದ್ಧತಿಯಲ್ಲಿ ಆಗಲಾರದು ಎಂಬುದನ್ನು ನಾನು ಈಗಾಗಲೇ ಮೂರು ಬಾರಿ ಉಪವಾಸ ಕ್ರಮವನ್ನು ಮಾಡಿದ್ರಲ್ಲಿ ನನ್ನ ಅನುಭವ ನನಗೆ ಕಲಿಸಿದೆ. ನಿಮ್ಮ ದೇಹ ಸ್ಥಿತಿಯು ಇದಕ್ಕೆ ಹೊಂದಿಕೊಳ್ಳಲೆಂದು ಹಾರೈಸುವೆ. ಮೊದಲನೇದು, ತಾವು ದೃಢ ನಿರ್ಧಾರವನ್ನು ಮಾಡಬೇಕು ಹಾಗೂ ಯಾವುದೇ ಕಾರಣಕ್ಕೆ ಬಾಯಿ ಚಪಲದ ಆಶೆಯನ್ನು ತೊರೆದು ಬಿಡಬೇಕು. ಆಗ ಈ ಕ್ರಮದಿಂದ ನೀವು ಸಹ ಇನ್ನೂ ಹೆಚ್ಚಿನ ತೂಕವನ್ನು ಇಳಿಸಲು ಸಮರ್ಥರಾಗುವಿರಿ. ತಮಗೆ ಒಳ್ಳೆಯದಾಗಲಿ.
ನೀವು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಮಾಡಿರದಿದ್ದಲ್ಲಿ ಇಂದೇ ಸಬ್ಸ್ಕ್ರೈಬ್ ಆಗಿರಿ ಮತ್ತು ತೂಕ ಇಳಿಸಲು ಶತಪ್ರಯತ್ನ ಪಡೆಯು ಪಡುತ್ತಿರುವಂತಹ ನಿಮ್ಮೆಲ್ಲ ಸ್ನೇಹಿತರಿಗೂ ಸಹ ಇದರ ಲಿಂಕನ್ನು ಫಾರ್ವರ್ಡ್ ಮಾಡಿರಿ. ಅವರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಲಿ. ಕಟ್ಟಾ ಉಪವಾಸದ ಮೊದಲ ಪದ್ಧತಿಯಲ್ಲಿ ಆರಂಭದ ಮೂರು ದಿನಗಳನ್ನು ಸ್ಪಿರುಲಿನಾ ಮಾತ್ರೆ ತೆಗೆದುಕೊಳ್ಳುವುದರ ಜೊತೆಗೆ ಮಸಾಲಾ ಮಜ್ಜಿಗೆಯೊಂದಿಗೆ ಈ ಪದ್ಧತಿಯನ್ನು ಆರಂಭಿಸಬೇಕು. ಮಸಾಲಾ ಮಜ್ಜಿಗೆಗೆ ಬೇಕಾಗುವ ವಸ್ತುಗಳು ಮತ್ತು ಅದನ್ನು ತಯಾರಿಸುವ ವಿಧಾನ ಹೇಗೆಂದರೆ, ಅರ್ಧ ಲೀಟರ್ ಮೊಸರು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಕೊತ್ತಂಬರಿ, ಪುದೀನ, ಕರಿಮೆಣಸು, ಜೀರಿಗೆ, ಏಲಕ್ಕಿ, ಲವಂಗ, ಸೈಂಧವ ಲವಣ, ಉಪ್ಪು ಮತ್ತು ಅರಿಶಿಣ ಇವಿಷ್ಟು ವಸ್ತುಗಳನ್ನು ಶುಚಿ ಮಾಡಿ ಕತ್ತರಿಸಿಕೊಂಡು ಮೂರು ಲೀಟರ್ ನೀರನ್ನು ಬಳಸಿ ಮಿಕ್ಸಿಯ ಮೂಲಕ ಮಿಶ್ರಣ ಮಾಡಿ ಮಸಾಲ ಮಜ್ಜಿಗೆಯನ್ನು ತಯಾರಿಸಿಕೊಳ್ಳಬೇಕಾಗುತ್ತದೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಉಪವಾಸದ ಈ ಆಹಾರವನ್ನು ತೆಗೆದುಕೊಳ್ಳುವ ಅರ್ಧ ಗಂಟೆ ಮೊದಲು ಒಂದೊಂದು ಸ್ಪಿರುಲಿನಾ ಗುಳಿಗೆಯನ್ನು, ಸ್ಪಿರುಲಿನಾ ಮಾತ್ರೆಯನ್ನು ಸೇವಿಸಿ ನಂತರ ಮೂರು ಮೂರು ಗ್ಲಾಸ್ ಮಸಾಲ ಮಜ್ಜಿಗೆಯನ್ನು, ತಯಾರಿಸಿದಂಥ ಮಸಾಲ ಮಜ್ಜಿಗೆಯನ್ನು ಕುಡಿಯಬೇಕು. ಮಧ್ಯದಲ್ಲಿ ಅಂದರೆ ಬೆಳಗ್ಗೆ ಮಧ್ಯಾಹ್ನದ ಮಧ್ಯದಲ್ಲಿ, ಮಧ್ಯಾಹ್ನ ಸಾಯಂಕಾಲ ಮಧ್ಯದಲ್ಲಿ ಗಂಟೆಗೊಮ್ಮೆ ಆ ಗಂಟೆಗೊಮ್ಮೆ ತಾಮ್ರದ ಪಾತ್ರೆಯಲ್ಲಿ ಇಟ್ಟಂತಹ ನೀರನ್ನು ಮಾತ್ರ ಸೇವಿಸತಕ್ಕದ್ದು. ಯಾವುದೇ ಕಾರಣಕ್ಕೂ ಬೇಯಿಸಿದ ಅಥವಾ ಬೇರೆ ಇನ್ಯಾವುದೇ ಆಹಾರವನ್ನು ಸೇವಿಸಕೂಡದು. ಉಪವಾಸದಲ್ಲೂ ಸಹ ಬೆಳಗ್ಗೆ ಸಾಯಂಕಾಲ ವ್ಯಾಯಾಮ, ಯೋಗಾಭ್ಯಾಸ, ವಾಕಿಂಗ್ ಜೊತೆಗೆ ದೈನಂದಿನ ಕಾರ್ಯಕ್ರಮಗಳನ್ನು ತಪ್ಪದೇ ಮಾಡುತ್ತಾ ಇರಬೇಕು.
ಕಟ್ಟಾ ಉಪವಾಸದ ಮುಂದಿನ ಹಂತದಲ್ಲಿ ಅಂದರೆ ನಾಲ್ಕನೇ ದಿನದಿಂದ ಏಳನೇ ದಿನದವರೆಗೆ ಸ್ಪಿರುಲಿನಾ ಮಾತ್ರೆಯನ್ನು ತೆಗೆದುಕೊಳ್ಳುವುದರ ಜೊತೆಗೆ ಲಿಂಬು ಮತ್ತು ಜೇನಿನ ಪಾನಕವನ್ನು ತಯಾರಿಸಿ ಉಪವಾಸ ಕ್ರಮವನ್ನು ಅನುಸರಿಸಬೇಕು. ಈ ಲಿಂಬು ಜೇನಿನ ಪಾನಕಕ್ಕೆ ಮಾಡಲು ಬೇಕಾದಂಥ ವಸ್ತುಗಳು ಹಾಗೂ ಅದನ್ನು ತಯಾರಿಸುವ ವಿಧಾನ ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪ್ರತಿ ಬಾರಿಯೂ ಎಂಬತ್ತು ಎಂ ಎಲ್ ಎಪ್ಪತ್ತರಿಂದ ಎಂಬತ್ತು ಎಂ ಎಲ್ ಜೇನುತುಪ್ಪವನ್ನು ಮೂರು ಲಿಂಬು ಹಣ್ಣುಗಳ ಗಳ ರಸದೊಂದಿಗೆ ಒಂದು ಲೀಟರ್ ತಾಮ್ರದ ಗಿಂಡಿಯಲ್ಲಿಟ್ಟಂತಹ ನೀರನ್ನು ಬಳಸಿ ಉಪಯೋಗಿಸಬೇಕು. ಪ್ರತಿ ಬಾರಿ ಕತ್ತರಿಸಿದ ಮೂರು ಲಿಂಬು ಹಣ್ಣುಗಳಿಂದ ತೆಗೆದ ರಸವನ್ನು ಒಂದು ಲೀಟರ್ ತಾಮ್ರದ ಗಿಂಡಿಯಲ್ಲಿಟ್ಟ ನೀರನ್ನು ಬಳಸಿ ಮಿಶ್ರಣ ಮಾಡಿ ಪಾನಕವನ್ನಾಗಿ ತಯಾರಿಸಿಕೊಳ್ಳಬೇಕು. ಪ್ರತಿ ಮೂರು ಹೊತ್ತಿನ ಪ್ರತಿ ಬಾರಿಯೂ ಹೊಸದನ್ನು ತಯಾರಿಸಿ ಬಳಸಬೇಕು. ಹಾಗೂ ಆದಷ್ಟು ಇದನ್ನು ನೇರವಾಗಿ ಕುಡಿಯುವುದರ ಬದಲು ಸ್ಟ್ರಾವನ್ನು ಬಳಸಿ ಕುಡಿದರೆ ಯಾವುದೇ ವಾಂತಿಯಾಗುವ ಫೀಲಿಂಗು ಮನಸ್ಸಿಗೆ ಬರುವುದಿಲ್ಲ. ಈ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತೆಗೆದುಕೊಳ್ಳುವ ಲಿಂಬು ಜೇನಿನ ಪಾನಕದ ಅರ್ಧ ಗಂಟೆ ಮೊದಲು ಸ್ಪಿರಿಟಿನ ಸ್ಪಿರುಲಿನಾ ಗುಳಿಗೆಯನ್ನು ಸೇವಿಸತಕ್ಕದ್ದು. ಯಾವುದೇ ಕಾರಣಕ್ಕೂ ಬೇರೆ ಫುಡ್ಡನ್ನು, ಬೇರೆ ಆಹಾರವನ್ನು ಸೇವಿಸಬಾರದು. ಗಂಟೆಗೊಮ್ಮೆ ತಾಮ್ರದ ಗಿಂಡಿಯಲ್ಲಿಟ್ಟಂತಹ ನೀರನ್ನು ಒಂದೊಂದು ಲೋಟ ಕುಡಿಯಬಹುದು. ಹಾಗೂ ದೈನಂದಿನ ವ್ಯಾಯಾಮ, ಯೋಗಾಭ್ಯಾಸ ಅಥವಾ ವಾಕಿಂಗ್ ಹಾಗೂ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇರುವುದರಿಂದ ಆ ಯಾವುದೇ ರೀತಿಯ ಕೊಬ್ಬಿನ ಅಂಶವು ಈ ಜೇನಿನ ಜೇನುತುಪ್ಪದಿಂದ ಆಗದೆ ಅದು ಕೊಬ್ಬನ್ನು ಕರಗಿಸುವ ಔಷಧವಾಗಿ ಪರಿಣಾಮವಾಗುತ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಬೇರೆಯ ಆಹಾರವನ್ನು ಸೇವಿಸಕೂಡದು. ಮುಂದಿನ ಹಂತದಲ್ಲಿ ಅಂದರೆ ಎಂಟನೇ ಮತ್ತು ಒಂಬತ್ತನೇ ದಿನ ಮೊದಲೇ ಕಲಿತುಕೊಂಡಂತಹ ಮಸಾಲ ಮಜ್ಜಿಗೆಯೊಂದಿಗೆ ಸ್ಪಿರುಲಿನಾ ಗುಳಿಗೆಯನ್ನು ಬಳಸಿ ಎರಡು ದಿನ ಮುಂದುವರಿಸಬೇಕು.
ಮುಂದಿನ ಉಪವಾಸದ ಹಂತದಲ್ಲಿ ಯಾರಿಗಾದರೂ ಜೇನುತುಪ್ಪದಿಂದ ಹೀಟ್ ಪ್ರಕೃತಿ ಆಗುವುದಾದರೆ ಒಂದು ದಿನ ಅಥವಾ ಎರಡು ದಿನ ಸ್ಪಿರುಲಿನಾ ಮಾತ್ರೆಯೊಂದಿಗೆ ಎಳನೀರನ್ನು, ತೆಂಗಿನಕಾಯಿಯ ಹಾಲನ್ನು ಬಳಸಿ ಉಪವಾಸ ಮಾಡುವಂಥದ್ದು ರೂಢಿಯಲ್ಲಿದೆ. ಸಾಮಾನ್ಯವಾಗಿ ಪ್ರಕೃತಿ ಜೇನುತುಪ್ಪದಿಂದ ಜಾಸ್ತಿ ಜನರಿಗೆ ಹೀಟ್ ಆಗುವ ಆಗಲಾರದ್ದರಿಂದ ಕೊನೆಯ ದಿನದ ದಂದು ಸ್ಪಿರುಲ್ ಸ್ಪಿರುಲಿನಾ ಮಾತ್ರೆಯೊಂದಿಗೆ ಮಸಾಲಾ ತರಕಾರಿ ಸಲಾಡ್ನೊಂದಿಗೆ ಕಟ್ಟ ಉಪವಾಸವನ್ನು ಮಾಡಿ ಈ ಕೊನೆಯ ಹಂತವನ್ನು ಪೂರ್ಣಗೊಳಿಸಬೇಕು. ಈ ಮಸಾಲಾ ತರಕಾರಿ ಸಲಾಡನ್ನು ಮಾಡಲು ಬೇಕಾಗುವಂತಹ ಆಹಾರ ಪದಾರ್ಥಗಳು ಹಾಗೂ ಇದನ್ನು ತಯಾರಿಸುವ ವಿಧಾನ ಹೇಗೆಂದರೆ, ಅರ್ಧ ಲೀಟರ್ ಮೊಸರು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಎಳೆ ಕ್ಯಾಬೇಜ, ಬೀಟ್ರೂಟ್, ಸೌತೆಕಾಯಿ, ಕೊತ್ತಂಬರಿ, ಪುದೀನ, ಸೈಂಧವ ಲವಣ, ಉಪ್ಪು, ಈ ಇಷ್ಟು ಆಹಾರ ವಸ್ತುಗಳು ಬೇಕಾಗುತ್ತವೆ. ಈ ಮಸಾಲ ತರಕಾರಿ ಸಲಾಡನ್ನು ತಯಾರಿಸುವ ವಿಧಾನ: ಈ ವಸ್ತುಗಳಲ್ಲಿ ಇವುಗಳನ್ನು ಶುಚಿ ಮಾಡಿ ಟೊಮೊಟೊ, ಕ್ಯಾಬೇಜ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನವನ್ನು ಕತ್ತರಿಸಿಕೊಳ್ಳಬೇಕು ಸಣ್ಣ ಸಣ್ಣದಾಗಿ. ಇನ್ನು ಗಜ್ಜರಿ, ಬೀಟ್ರೂಟ್, ಸವತಿಕಾಯಿ ಇವನ್ನು ಹೆರ್ಚುವ ಮಣೆಯಿಂದ ಹೆರ್ಜಿಕೊಂಡು ಮಿಶ್ರಣ ಮಾಡಿ ಸೈಂಧವ ಲವಣ, ಉಪ್ಪು ಮತ್ತು ಮೊಸರನ್ನು ಸೇರಿಸಿ ಮಸಾಲ ತರಕಾರಿ ಸಲಾಡನ್ನು ತಯಾರಿಸಿಕೊಳ್ಳಬೇಕು. ಇದನ್ನು ದಿನದ ಮೂರು ಹೊತ್ತಿಗಾಗುವಷ್ಟು ಒಂದೇ ಬಾರಿ ಮಾಡಿಕೊಳ್ಳುವುದು ಉತ್ತಮ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅರ್ಧ ಗಂಟೆ ಮೊದಲು ಒಂದೊಂದು ಸ್ಪಿರುಲಿನಾ ಮಾತ್ರೆ ಸೇವಿಸಿ ನಂತರ ಅತಿ ರುಚಿಯಾಗಿ ತಯಾರಿಸಲ್ಪಟ್ಟ ಮಸಾಲಾ ತರಕಾರಿ ಸಲಾಡನ್ನು ಸೇವಿಸಬೇಕು. ಹಾಗೂ ಮಾಮೂಲಿನಂತೆ ಮಧ್ಯದಲ್ಲಿ ಕೆಲವು ಕೇವಲ ಗಂಟೆಗೊಮ್ಮೆ ತಾಮ್ರದಲ್ಲಿ ಇಟ್ಟಂತಹ ನೀರನ್ನು, ತಾಮ್ರದ ಪಾತ್ರೆಯಲ್ಲಿ ಇಟ್ಟಂತಹ ನೀರನ್ನು ಸೇವಿಸಬೇಕು. ಯಾವುದೇ ಕಾರಣಕ್ಕೂ ಬೇಯಿಸಿದ ಅಥವಾ ಬೇರೆ ಇನ್ಯಾವುದೇ ಆಹಾರವನ್ನು ಸೇವಿಸಬಾರದು. ಇನ್ನು ಸಹಜವಾಗಿ ಬೆಳಗ್ಗೆ ಸಾಯಂಕಾಲ ಮಾಡುವಂಥ ವ್ಯಾಯಾಮ, ಯೋಗಾಭ್ಯಾಸ, ವಾಕಿಂಗು ಇತ್ಯಾದಿಗಳನ್ನು ಕ್ರಮವಾಗಿ ಮಾಡುತ್ತಿದ್ದರೆ ಒಳ್ಳೆಯದು.
ಈ ಕಟ್ಟಾ ಉಪವಾಸಕ್ಕೆ ಹತ್ತು ದಿನಕ್ಕೆ ಬೇಕಾಗುವ ವಸ್ತುಗಳ ಲಿಸ್ಟನ್ನು ಈ ಪುಟದಲ್ಲಿ ಕೊಡಲಾಗಿದೆ ಹಾಗೂ ಅವುಗಳಿಗೆ ಖರ್ಚಾಗಿರುವ ಒಟ್ಟು ವೆಚ್ಚವನ್ನು ಇದರಲ್ಲಿ ತೋರಿಸಲಾಗಿದೆ. ಇನ್ನು ಜೇನುತುಪ್ಪ ಮೊದಲು ಮೊದಲನೇ ಬಾರಿ ನಾನು ಮಾಡುವಾಗ ಅತಿ ದುಬಾರಿಯಾಗಿ ಬಿದ್ದಿತ್ತು. ಯಾಕೆಂದರೆ ಆವಾಗ ಆ ಜೇನುತುಪ್ಪ ಒಂದನ್ನು ಖರೀದಿಸಿದ್ರೆ ಇನ್ನೊಂದು ಫ್ರೀಯಾಗಿ ಸಿಗುವಂಥದ್ದು ನನಗೆ ತಿಳಿದಿರಲಿಲ್ಲ. ಹೀಗಾಗಿ ಭಯಂಕರ ದುಬಾರಿ ಆಯಿತು. ಈಗ ನಾನು ಮುಂದಿನ ಫೋಟೋದಲ್ಲಿ ತೋರಿಸಿರುವಂತೆ, ಈಗಾಗಲೇ ನಾನು ಹಿಂದಿನ ಫೋಟೋದಲ್ಲಿ ತೋರಿಸಿರುವಂತೆ ಯಾವ್ಯಾವ ಕಂಪನಿಯವರು ಒಂದು ಒಂದು ಕೆಜಿ ಖರೀದಿ ಮಾಡಿದರೆ ಮತ್ತೊಂದನ್ನು ಕೊಡಲ್ತಾರೆ ಎಂಬುದನ್ನು ನಾನು ತಮಗಾಗಿ ತೋರಿಸಿರುವೆ. ಯಾವುದೇ ಜೇನುತುಪ್ಪವನ್ನು ತಗೊಂಡು ತೆಗೆದುಕೊಂಡರೂ ಅದರಲ್ಲಿ ಸ್ವಲ್ಪ ಪ್ರಮಾಣದ ಬೆಲ್ಲವನ್ನು ಸೇರಿಸೇ ಸೇರಿಸಿರುತ್ತಾರೆ. ಅದರ ಬಗ್ಗೆ ಚಿಂತಿಸ ಚಿಂತೆ ಮಾಡಬೇಕಾಗಿಲ್ಲ. ಹಾಗೆಯೇ ಸ್ಪಿರುಲಿನಾ ಮಾತ್ರೆಗಳು ಎರಡು ಮೂರು ಕಂಪನಿಯಲ್ಲಿ ಸಿಕ್ಕುತ್ತವೆ. ಸಾಮಾನ್ಯವಾಗಿ ಅರವತ್ತು ಗುಳಿಗೆಯ ಇದಕ್ಕೆ ಇನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ಹೀಗಾಗಿ ಒಟ್ಟು ಖರ್ಚು ಹತ್ತು ದಿನದ ಒಬ್ಬ ಮನುಷ್ಯನ ಖರ್ಚು ಒಂದ್ ಸಾವಿರದ ಎರಡ್ನೂರ ಇಪ್ಪತ್ತು ನಾನು ಲೆಕ್ಕ ಇಟ್ಟ ಪ್ರಕಾರ ತಿಳಿದು ಬಂದಿದೆ. ಹೀಗಾಗಿ ತಾವು ದೃಢ ಮನಸ್ಸು ಮಾಡಿ ಯಾವುದೇ ಭಯವಿಲ್ಲದೆ ನಿಶಕ್ತಿ ಆಗಲಾರದಂತಹ ಈ ಪದ್ಧತಿಯನ್ನು, ಈ ನಿಸರ್ಗ ಚಿಕಿತ್ಸೆಯ ಈ ಪದ್ಧತಿಯನ್ನು ಅಳವಡಿಸಿಕೊಂಡು ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ತಾವು ಈ ಉಪವಾಸ ಕ್ರಮವನ್ನು ಮಾಡಿದರೆ ಖಚಿತವಾಗಿ ಹತ್ತು ದಿನದಲ್ಲಿ ನಾಲ್ಕು ಕನಿಷ್ಠ ನಾಲ್ಕು ಕೆಜಿ ತೂಕವನ್ನು ಇಳಿಸಿ ಆರೋಗ್ಯಪೂರ್ಣರಾಗುತ್ತೀರಿ. ತಮಗೆಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತೇನೆ. ವಂದನೆಗಳು. ತಮಗೆ ಈ ವಿಡಿಯೋವು ಉಪಯುಕ್ತವೆಂದು ಎನಿಸಿದಲ್ಲಿ ತಾವಾಗಲಿ ತಮ್ಮ ಸ್ನೇಹಿತರಾಗಲಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ ಮತ್ತು ಮರೆಯದೆ ನನ್ನ ಎಲ್ಲ ವಿಡಿಯೋಗಳನ್ನು ಪೂರ್ಣ ಪೂರಾ ನೋಡಿರಿ. ಜೊತೆಗೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೆ ಈ ವಿಡಿಯೋದ ಲಿಂಕ್ ಅನ್ನು ಶೇರ್ ಮಾಡಿ.
ತಾವು ಉಚಿತವಾಗಿ ಸದಸ್ಯರಾಗಿರಿ ಎಂದು ವಿನಂತಿಸುವೆ. ನಿಮ್ಮ ಮಿತ್ರ ಸಂಜೀವ್ ಜೋಗುಳ್, ಹಾವೇರಿ, ಕರ್ನಾಟಕ. ಸರ್ವೇ ಜನೋ ಸುಖಿನೋ ಭವಂತು. ವಂದನೆಗಳು.